ಕರ್ನಾಟಕ ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರಾಗಿ ಸ್ವಚ್ಛತಾ ಕೆಲಸ ಸಲ್ಲಿಸುವಂಥ ಪೌರ ಕಾರ್ಮಿಕರಿಗೆ ಈಗಾಗಲೇ 2017ರಲ್ಲಿ ಗುತ್ತಿಗೆ ಪದ್ಧತಿಯನ್ನು ರದ್ದುಪಡಿಸಿ ನೇರ ನೇಮಕಾತಿ ಮತ್ತು ನೇರ ಪಾವತಿಯನ್ನು ಮಾಡಿಕೊಂಡಿದ್ದಾರೆ. ನಿನ್ನೆ ದಿವಸ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ನಿನ್ನೆ ದಿವಸ ಕರ್ನಾಟಕ ರಾಜ್ಯದಲ್ಲಿರುವಂಥ 24,005 ಜನ ನೇರ ಪಾವತಿ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸಲಿಕ್ಕೆ ನಿನ್ನೆ ಅನುಮೋದನೆಯನ್ನು ಹೊರಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣವರು ಅವರ ಅವಿರತವಾದಂಥ ಪರಿಶ್ರಮದಿಂದಾಗಿ ರಾಜ್ಯಾದ್ಯಂತ ಪೌರ ಕಾರ್ಮಿಕರ ಐಕ್ಯ ಹೋರಾಟದ ಪರಿಣಾಮವಾಗಿ ನಿನ್ನೆ ದಿವಸ ಬಜೆಟ್ನಲ್ಲಿ 24,005 ಜನ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸ್ತೇವೆ ಅಂತ ಅನುಮೋದನೆಗೊಳಿಸಿರುವ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ದಿವಸ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಅದರ ಜೊತೆಗೆ ಪೌರ ಕಾರ್ಮಿಕರು ಕಾಯಂಗೊಳಿಸಲಿಕ್ಕೆ ನಿರಂತರವಾದಂಥ ಹೋರಾಟಗಳನ್ನು ಮಾಡಿರುವಂಥ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣ ಅವ್ರಿಗೂ ಕೂಡ ನಾವು ಈ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಇವತ್ತಿನ ದಿವಸ ಸಲ್ಲಿಸ್ತಾ ಇದ್ದೀವಿ ಸರ್.
ನನ್ನ ಹೆಸ್ರು ಗಂಗಮ್ಮ ಸಿದ್ದರಾಂಪುರ ರೀ. ಇದು ಹೋರಾಟಕ್ಕೆ ಎಲ್ಲನೂ ನಮ್ಮ ಅಣ್ಣಾರು ಪ್ರತಿಫಲ ಕೊಟ್ಟಿದ್ರಿ. ಅವ್ರಲಿಂದನೇ ನಮ್ದು ಎಲ್ಲನೂ ಕೆಲಸ ಆಗಿದಾವೆ ರೀ. ಎಸ್ ನಾರಾಯಣ ಸರ್ಗೇನೆ thanks ಹೇಳೋದ್ರಿ. ಅವರು ಎಲ್ಲ ಹೋರಾಟದ ಮೂಲಕನ ನಮಗೆಲ್ಲ ಇದು ಕಾಯಂಗೊಳಿಸಿದ್ದಾರೆ. ಅವ್ರಿಗೇನು ನಮ್ಮ ಸಂಘಲಿಂದನ ನಾವು ಇದು ವಂದನೆ ಸಲ್ಲಿಸ್ತೇವೆ. ನಾವು ಅವ್ರಂದ್ರೆ ನಮ್ಮ ಹೋರಾಟಕ್ಕೆಲ್ಲ ಅಂದ್ರೆ ಅವರೇ ಸರ್. ಅವ್ರಲಿಂದ ನಾವು ಮುಂದೆ ಬಂದೀವಿ, ಅವ್ರಲಿಂದನೇ ನಮ್ದು ಎಲ್ಲ ಆಗಿರೋದು. ವಿಜಯ್ ಗುಂಟ್ರಾಳ್ ಅವರು. ಅದೇ ರೀ ಸರ್, ನಮ್ಮ ಹೋರಾಟ ಇದು ಏನು ಕಾಯಂಗೊಳ್ಸಕ್ಕೆ ಹೋರಾಟ ಮಾಡಿದ್ರಲ್ಲ ಸರ್, ಅದ್ರ ಸಂಬಂಧ ಅವ್ರಲಿಂದನೇ ನಮಗೆಲ್ಲ ಆಗಿರೋದು.
Yeah.